ಹರೇ ಶ್ರೀಕೃಷ್ಣ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ ಒಂಬತ್ತು ಶ್ಲೋಕ ಇಪ್ಪತ್ತ ಏಳು. ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಷಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ಕೌಂತೇಯ, ನಿನ್ನ ಕೆಲಸಗಳನ್ನು, ನೀನು ತಿನ್ನುವುದನ್ನು, ನಿನ್ನ ಜಪ ತಪವನ್ನು, ನಿನ್ನ ದಾನ ಧರ್ಮ, ಈ ಸಮಸ್ತಗಳನ್ನು ಸಮರ್ಪಣಾ ಭಾವದಿಂದ ನನಗೆ ಸಮರ್ಪಿಸು. ಅರ್ಜುನ, ನೀನು ಯಾವ ಕರ್ಮವನ್ನು ಮಾಡಿದರೂ, ಏನು ಸೇವಿಸಿದರೂ, ಯಾವುದನ್ನು ಹವನ ಮಾಡಿದರೂ, ಸಮರ್ಪಣ ಮಾಡಿದರೂ, ದಾನವಿತ್ತರೂ, ಮನದೊಂದಿಗೆ ಇಂದ್ರಿಯಗಳನ್ನು ನನಗನುರೂಪವಾಗಿ ಎರಕ ಹೊಯ್ದರೂ ಅದೆಲ್ಲವನ್ನು ನನಗೆ ಸಮರ್ಪಿಸು. ಸಮರ್ಪಣ ಮಾಡುವುದರಿಂದ ಯೋಗ ಕ್ಷೇತ್ರದ ಹೊಣೆಯನ್ನು ಹೊರುವೆ.